ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Ayush TV ಪ್ರಸ್ತುತಪಡಿಸುವ ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ತ್ರೀ ಪ್ರಕೃತಿ ಸ್ತ್ರೀ ಅಥವಾ ಹೆಣ್ಣಿಗೆ ನೀಡಿರುವಂತಹ ಅನೇಕ ವರದಾನಗಳಲ್ಲಿ ಗರ್ಭಧಾರಣೆ ಕೂಡ ಒಂದು. ತಾಯ್ತನದ ಹೊಸ್ತಿಲಿನಲ್ಲಿರುವಂತಹ ಮಹಿಳೆಯರು ವಿಶೇಷವಾದಂತಹ ವರದಾನವನ್ನ ಆಸ್ವಾದಿಸ್ತಾರೆ. ಅಕ್ಕರೆಯ ಕಡಲಾಗಿ, ಆಸರೆಯ ಅಲೆಯಾಗಿ ಒಡಲಿನಿಂದ ಮಡಿಲಿನವರೆಗೂ ನವಮಾಸಗಳು ತಾಯಿ ಪ್ರಕೃತಿಯನ್ನ ಹೊತ್ತು ಹೆತ್ತು ಅದರ ಪಾಲನೆ ಪೋಷಣೆಯಲ್ಲಿ ಮುಂದಾಗುತ್ತಾಳೆ. ತನ್ನ ತಾಯ್ತನದನ್ನ ಆಸ್ವಾದಿಸುವ ಜೊತೆಗೆ ಸಮಾಜಕ್ಕೆ ಉತ್ತಮ ಪ್ರಜೆಯನ್ನು ನೀಡುವಂತಹ ನಿಟ್ಟಿನಲ್ಲಿ ತನಗೆ ಲಭಿಸಿದಂತಹ ಎಲ್ಲ ಸಂಸ್ಕಾರಗಳನ್ನ ಮಗುವಿಗೂ ಧಾರೆ ಎರಿತಾಳೆ. ಸಂಸ್ಕಾರ ಅಂದ್ರೆ ಹಾಗಾದ್ರೆ ಏನು? ಇದರ ಪ್ರಾಮುಖ್ಯತೆ ಏನು? ಕೇವಲ ಜೆನೆಟಿಕ್ ಇಂಪ್ರಿಂಟಿಂಗ್ನ ಸಂಸ್ಕಾರ ಅಂತಾರ? ನಮ್ಮ ಕಲಾಚಾರ, ಪದ್ಧತಿ, ಪರಂಪರೆ ಮಗುವಿಗೆ ಅದರ ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆಗೆ ಎಷ್ಟು ಸಹಾಯಕಾರಿ ಆಗತ್ತೆ? ಸಂಸ್ಕಾರಗಳಲ್ಲಿ ವಿಶೇಷವಾದಂತಹ ಗರ್ಭ ಸಂಸ್ಕಾರದ ಪ್ರಾಮುಖ್ಯತೆ ಏನು? ಈ ಎಲ್ಲ ಮಾಹಿತಿಯನ್ನ ಈ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಮಾಹಿತಿ ಹಾಗೂ ಮಾರ್ಗದರ್ಶನಕ್ಕಾಗಿ ನಮ್ಮೊಂದಿಗೆ ಖ್ಯಾತ ಆಯುರ್ವೇದ ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್. ಈಗ ಸಂಸ್ಕಾರಗಳು ಎಂದಾಕ್ಷಣ ಮೊದಲಿಗೆ ಸಂಸ್ಕಾರ ಅಂದ್ರೆ ಏನು, ಇದರಲ್ಲಿ ಎಷ್ಟು ವಿಧಾನಗಳಿವೆ?
ಇವಾಗ ಸಂಸ್ಕಾರ ಅಂತ ನಾವು ಹೇಳಿದಾಗ ನಾವು ನಮ್ಮ ಪದ್ಧತಿಗಳಲ್ಲಿ ನೋಡಿರ್ತೀವಿ. ಇವಾಗ ಗರ್ಭ ಸಂಸ್ಕಾರ ಇವತ್ತಿನ ಟಾಪಿಕ್, ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಅನ್ನಪ್ರಾಶನ ಒಂದು ಸಂಸ್ಕಾರ ಆಗತ್ತೆ, ಹಾಗೆ ನಾಮಕರಣ ಒಂದು ಸಂಸ್ಕಾರ ಆಗತ್ತೆ. ಸಂಸ್ಕಾರ ಅನ್ನೋದು ಗುಣಾಂತರ ದಾನ. ಅಂದ್ರೆ ಒಂದು ಗುಣ, ಅದು ಒಂದು ಮೈಲ್ ಸ್ಟೋನ್ ಇಂದ ಇನ್ನೊಂದು ಮೈಲ್ ಸ್ಟೋನ್ಗೆ ಹೋಗುವಾಗ, ಹೆಜ್ಜೆ ಹಾಕುವಾಗ ಒಂದು new start, new beginning, preparing for it, enriching the potential.
hmm hmm
ಅಂದ್ರೆ ಆ ಒಂದು ಸಂಸ್ಕಾರನ ಶುರು ಮಾಡುವಾಗ ಅದಕ್ಕೆ ಒಂದು ರೀತಿಯಲ್ಲಿ ಶಕ್ತಿ ತುಂಬಿಸೋದು, ಅಥವಾ ಅದನ್ನ ಶುರು ಮಾಡಕ್ ಮುಂಚೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ತಗೊಂಡು ಅದು ಚೆನ್ನಾಗಾಗಕ್ಕೆ ಒಂದು ಆಸ್ಪದೆಯನ್ನ ಕೊಡೋದನ್ನ ನಾವು ಸಂಸ್ಕಾರ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಸಂಸ್ಕಾರಗಳು ಏನಿದೆ, they denote ಇವಾಗ ಒಂದು ಮೈಲ್ ಸ್ಟೋನ್ ಅಂತ ನಾವು ಹೇಳ್ತೀವಿ.
ಹ್ಮ್
ಒಂದು ಒಬ್ಬ ಮನುಷ್ಯನ ಒಂದು ಜೀವನಾವಧಿಯಲ್ಲಿ ಅವನು ಹುಟ್ಟಿನಿಂದ ಸಾವವರೆಗೂ ಅನೇಕ ಸಂಸ್ಕಾರಗಳು ಬರುತ್ತೆ. ಷೋಡಶ ಸಂಸ್ಕಾರ ಅಂತ ಹೇಳ್ತೀವಿ.
ಹ್ಮ್
ಸೊ ಇವಾಗ ಗರ್ಭಾಧಾನ ಅದೇ ಮೊದಲನೆಯ ಸಂಸ್ಕಾರ ಆಗತ್ತೆ. ಅದ್ರದ್ದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಪುಂಸವನ, ಹಾಗೆ ಸೀಮಂತೋನಯನ. ಇವೆಲ್ಲ ಈ ಒಂದು ಪ್ರೆಗ್ನೆನ್ಸಿಲಿ ಮಾಡ್ತಕ್ಕಂಥ ಕೆಲವು ರಿಚುವಲ್ಸ್ ಅಂತ ಹೇಳ್ಬೋದು. ಹಾಗೆ ಕೆಲವು ಪದ್ಧತಿಗಳನ್ನು ಫಾಲೋ ಮಾಡೋದು, ಅದರಲ್ಲಿ ಯಾವ ರೀತಿಯ ಆಹಾರ ತಗೊಳ್ಳೋದು, ಯಾವ ರೀತಿ ಲೈಫ್ ಸ್ಟೈಲ್ನ ಫಾಲೋ ಮಾಡೋದು, ಅವೆಲ್ಲ ಬರುತ್ತೆ.
ಹ್ಮ್
ಅದ್ರದ್ದಾದ್ಮೇಲೆ ಬರ್ತಕ್ಕಂಥದ್ದು ಜಾತಕರ್ಮ.
ಹ್ಮ್
ಜಾತಕರ್ಮ ಅಂದ್ರೆ ಮಗು ಹುಟ್ಟಿದ ನಂತರ ಜಸ್ಟ್ ಇನ್ನೇನು ಇವಾಗ ತಾನೇ ಹುಟ್ಟಿದೆ, ಅವಾಗ ಏನೇನು ಶುಭ ಕಾರ್ಯಗಳು ಮಾಡೋದಾಗಿರ್ಬೋದು. ಸೊ ಅವೆಲ್ಲ ಬರೋದಿಲ್ಲ, ಅದು ಜಾತಕರ್ಮ ಆಗುತ್ತೆ. ಅದ್ರದ್ದಾದ್ಮೇಲೆ ಬರ್ತಕ್ಕಂಥದ್ದು ನಾಮಕರಣ, ಹೆಸರನ್ನ ಕೊಡೋದು. ಸೊ ಹೆಸರನ್ನ ಕೊಟ್ಟು ಅದಕ್ಕೆ ಒಂದು ಶುಭಾರಂಭವನ್ನ ಮಾಡಿಸೋದು. ಸೊ ಇದು ಒಂದು ಸಂಸ್ಕಾರ ಆಗುತ್ತೆ. ಅದ್ರದ್ದಾದ್ಮೇಲೆ ಬರ್ತಕ್ಕಂಥದ್ದು ನಿಷ್ಕ್ರಮಣ. ಮಗು ಹುಟ್ಟಿದೆ, ನೀವು ನೋಡಿರ್ತೀರ, ಇವಾಗ ಒಂದು ಮಗು ಹುಟ್ಟಿದ ನಂತರ ಒಂದು ಕೆಲವು ದಿನ ಎಲ್ಲಿಗೂ ಹೊರಗಡೆ ಹೋಗಕ್ ಬಿಡಲ್ಲ. ಹಾಗೆ ಒಂದು 3ರಿಂದ 4 ತಿಂಗಳವರೆಗೂ they keep it in aseptic precautions ಆಗಿ ಅದನ್ನ ಕಾಪಾಡಿಕೊಂಡು ಮಗುಗೆ ಆರೈಕೆಯನ್ನ ಕೊಟ್ಟು ತಾಯಿ ಮತ್ತೆ ಮಗು ಇಬ್ರು ಕೂಡ ಅದನ್ನ ಪಾಲನೆ ಮಾಡ್ತಾರೆ. ಅದ್ರದ್ದಾದ್ಮೇಲೆ ಮೊದಲನೆಯ ಔಟಿಂಗ್ ಅಂತ ನಾವು ಏನ್ ಹೇಳ್ತೀವಿ ಅದನ್ನ ನಿಷ್ಕ್ರಮಣ ಅಂತ ಹೇಳ್ತೀವಿ. ದೇವಸ್ಥಾನಕ್ಕೆ ಕರ್ಕೊಳಕ್ ಹೋಗಿ ಆಗ್ಬೋದು, ಅಥವಾ ನೇಚರಿಗೆ ಒಂದು ಸನ್ಲೈಟಿಗೆ ಎಕ್ಸ್ಪೋಸ್ ಆಗೋದಾಗ್ಬೋದು. ಇವಾಗ ನಾವು ಜಸ್ಟ್ ಹುಟ್ಟಿರುವಾಗ ಆಗ್ತಕ್ಕಂಥ ಟ್ಯಾಂಜೆಂಟ್ ರೇಸದ ಎಕ್ಸ್ಪೋಜರ್ ಅಲ್ಲ, ಆದ್ರೆ ಹೊರಗಡೆ ಒಂದು ಎನ್ವಿರಾನ್ಮೆಂಟ್ಗೆ ಎಕ್ಸ್ಪೋಸ್ ಆಗ್ತಕ್ಕಂಥದ್ದು ಇದು ನಿಷ್ಕ್ರಮಣ ಸಂಸ್ಕಾರ. ಅದರದ್ದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಅನ್ನಪ್ರಾಶನ, ಅನ್ನವನ್ನ ತಿನ್ಸೋದು. ಮಗು ಹುಟ್ಟಿದಾಗ ತಾಯಿಯ ಒಂದು ಆರೈಕೆಯಲ್ಲಿ ಇರತ್ತೆ ಅದು. ಹಾಲು ತಾಯಿ ಕೂಡ ಹಾಲು ಉಣ್ಸತ್ತೆ. ಸೊ ಅವರಿಗೆ ಅದು ಒಂದು ಆ ನೀಡಲ್ಲಿ ಬೇಕಾಗೋದು. ಅದರ ನಂತರ ಅನ್ನವನ್ನ ಶುರು ಮಾಡ್ತಕ್ಕಂಥದ್ದನ್ನ ಶುರು ಮಾಡೋದು. ಸೊ ಇದು ಒಂದು ರೀತಿಲಿ ಸಾಲಿಡ್ ಫುಡ್ನ ಇಂಟೇಕ್ ಮಾಡ್ತಕ್ಕಂಥದ್ದು ಈ ಒಂದು ಸಂಸ್ಕಾರಲ್ಲಿ ಬರ್ತಕ್ಕಂಥದ್ದು. ಸೊ ಅನ್ನಪ್ರಾಶನ ಅದರದಾದ್ಮೇಲೆ ಬರ್ತಕ್ಕಂಥದ್ದು ಕರ್ಣವೇದನ ಮಾಡಿಸೋದು, ಹಾಗೆ ಚೂಡಾಕರ್ಮ, ಕೂದಲನ್ನ ಕೊಡೋದು. ಸೊ ಕೆಲವರು ಶಿಕೆಯನ್ನ ಬಿಡಿಸ್ತಾರೆ. ಸೊ ಇವೆಲ್ಲ ಈ ಎರಡು ಸಂಸ್ಕಾರ ಬರೋದು ಅದ್ರದ್ದಾದ್ಮೇಲೆ. ಅದ್ರದ್ದಾದ್ಮೇಲೆ ಅವರ ಒಂದು ಎಜುಕೇಶನಲ್ ಸ್ಟೇಟಸ್ ಒಂದು ಶುರು ಆಗುತ್ತೆ. ಸೊ ವಿದ್ಯಾರಂಭ ಆಗಿರ್ಬೋದು, ಉಪನಯನ ಆಗಿರ್ಬೋದು, ಮತ್ತೆ ಗ್ರ್ಯಾಜುಯೇಷನ್ದಾಗಿರ್ಬೋದು. ಅದ್ರದ್ದಾದ್ಮೇಲೆ ಬರ್ತಕ್ಕಂಥದ್ದು ಅವರ ಒಂದು ನೆಕ್ಸ್ಟ್ ಜನ್ರೇಷನ್ಗೆ ಸಪೋರ್ಟಿವ್ ಆಗಿ ಅವರು ವಿವಾಹ ಮಾಡ್ಕೊಳ್ಳೋದಾಗಿರತ್ತೆ, ಅಥವಾ ಸನ್ಯಾಸ ಮತ್ತೆ ಗೃಹಸ್ಥಾಶ್ರಮ ಅದನ್ನೆಲ್ಲ ಒಂದು ಫಾಲೋ ಮಾಡೋದು, ಆ ಒಂದು ಇವೆಲ್ಲ ಕೂಡ ಸಂಸ್ಕಾರಗಳು. ಹಾಗೆ ಕೊನೆಯಲ್ಲಿ ಬರ್ತಕ್ಕಂಥದ್ದು ಅಂತ್ಯೇಷ್ಟಿ. ಸೊ ಇವೆಲ್ಲ ಸಂಸ್ಕಾರಗಳು ಕೂಡ ಒಂದು ಫೇಸಿಂದ ಇನ್ನೊಂದು ಫೇಸಿಗೆ ಹೋಗಕ್ ಮುಂಚೆ ದೇಹವನ್ನ ಮಾನಸಿಕವಾಗಿ, ಸೋಷಲಿ, ಸೈಕಲಾಜಿಕಲಿ ಎಲ್ಲದರಲ್ಲೂ ಒಂದು ಪ್ರಿಪ್ರೇಷನ್ನ ಒಂದು ತಂದು ಆಮೇಲೆ ಅದನ್ನ ಫಾಲೋ ಮಾಡ್ತಕ್ಕಂಥದ್ದು. ಸೊ ನಾವು we give a lot of importance to that GARBHA SAMSKARA. ನೀವು ಇವಾಗ ನೋಡಿರ್ಬೋದು, ಹಿಂದಿನ ಕಾಲದಲ್ಲೂ ಕಂಪೇರ್ ಮಾಡಿದಾಗ ಹಾಗೆ ಈ ಇತ್ತೀಚಿನ ದಿನದಲ್ಲಿ ಈ ಗರ್ಭ ಸಂಸ್ಕಾರದ್ದು ಒಂದು ಅಟ್ಲೀಸ್ಟ್ ಒಂದು 10 to 20 years ಇದ್ರ ಬಗ್ಗೆ ಚರ್ಚೆಗಳು ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಮಾಡರ್ನ್ ರಿಸರ್ಚಲ್ಲೂ ಕೂಡ ಇದರ ಸಂಶೋಧನೆಗಳ ಪ್ರಕಾರ they know that there is an influence on the fetus. So ಒಂದು ತಾಯಿಯ ಒಂದು ಆರೈಕೆ ಆಗಿರ್ಬೋದು, ಅವರ ಒಂದು ಇಮೋಷನಲ್ ಸರ್ಜಸ್ ಆಗಿರ್ಬೋದು, ಅಥವಾ mental disturbance, it can influence the fetus. So ಅವ್ರು ಏನು ಆಹಾರ ತಗೊಳ್ತಾರೋ ಅದ್ರದ್ದು ಒಂದು ಇನ್ಫ್ಲುಯೆನ್ಸ್ ಮಗು ಮೇಲಿರುತ್ತೆ. ಸೊ ಆಯುರ್ವೇದದಲ್ಲಿ ಬರೇ ನಾವು ತಗೊಳ್ಳುವಂಥ ಆಹಾರ ಮತ್ತು ಬರೀ ಲೈಫ್ ಸ್ಟೈಲ್ ಅಲ್ಲ, ವಿಚಾರಗಳು ಕೂಡ ಅದ್ರ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. So right from the time ಇವಾಗ ಕನ್ಸೀವ್ ಆಗಬೇಕು ಅಂತ ಒಂದು ಕಪಲ್ ಯೋಚನೆ ಮಾಡಿದಾಗ ಅಲ್ಲಿಂದಾನೇ there are preparations that have to be done. So Ayurveda gives a lot of importance to GARBHA SAMSKARA.
Okay, so ಈಗ ಒಂದು ಮಗು ಹುಟ್ಟಿದಾಗಿನಿಂದ ಕೊನೆಯ ಒಂದು ಘಟ್ಟದವರೆಗೂ ಆ ಜೀವಿತಾವಧಿಯಲ್ಲಿ ಬರುವಂಥ ಎಲ್ಲ ಮೈಲ್ ಸ್ಟೋನ್ಸ್ನ ನಾವೊಂದು ಬ್ಲೆಸ್ಸಿಂಗ್ಸ್ ಇಂದ, ಒಂದು ಸೋಷಿಯಲ್ ಅಕ್ಸೆಪ್ಟೆನ್ಸ್ ಇಂದ ನ್ಯೂ ಬಿಗಿನಿಂಗ್ಸ್ನ ಆರಂಭ ಮಾಡೋಕ್ಕೆ ಬೋತ್ ಕ್ವಾಲಿಟೇಟಿವ್ ಹಾಗೂ ಕ್ವಾಂಟಿಟೇಟಿವ್ ಆಗಿ ನಾವು ಈ ಒಂದು ಸೆಲೆಬ್ರೇಷನ್ಸ್ನ ಮಾಡ್ತೀವಿ, ಅದಕ್ಕೆ ಪ್ರಿಪರೇಷನ್ನ ಮಾಡ್ತೀವಿ. ಸೊ ಮಗುವಿಗೆ ಅದರ ಒಂದು ಇಂಪಾರ್ಟೆನ್ಸ್ನ ಪ್ರಾಮುಖ್ಯತೆ ಕೂಡ ಗೊತ್ತಾಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ನಾಲ್ಕಾರು ಜನರನ್ನ ಕರೆದು ಅವರ ಬ್ಲೆಸ್ಸಿಂಗ್ಸ್ನ ತಗೊಂಡು ಈ ಎಲ್ಲ ಸಂಸ್ಕಾರಗಳನ್ನ ನಾವೆಲ್ಲರೂ ಮಾಡ್ಕೊಂಡು ಬರ್ತೀವಿ.
Correct, ಹೌದು,
ಒಂದೊಂದು ಕಲ್ಚರಲ್ಲಿ ಒಂದೊಂದು ವಿಧಾನವಾದಂತಹ ಕೆಲವಾರು ಹೈಲೈಟ್ಸ್ಗಳು ಇರುತ್ತೆ.
ಇರುತ್ತೆ,
ಆದರೆ ಪ್ರಧಾನವಾಗಿರುವಂತಹ 16 ಸಂಸ್ಕಾರಗಳ ಒಂದು ಇಂಪಾರ್ಟೆನ್ಸ್ ಕುರಿತಾಗಿ ನೀವು ಸ್ಥೂಲವಾದಂತಹ ಪರಿಚಯವನ್ನ ಕೊಟ್ರಿ. ಇದರಲ್ಲಿ ಬಹಳ ಮುಖ್ಯವಾಗಿರೋದೇ ಆರಂಭ ಆಗೋದೇ ಷೋಡಶ ಸಂಸ್ಕಾರಗಳು ಈ ಗರ್ಭಧಾರಣೆ, ಗರ್ಭ ಸಂಸ್ಕಾರದಿಂದ ಅಂತ ಹೇಳಿದ್ರಿ.
ಹೌದು.
ಹಾಗಿದ್ರೆ ಈ ಸಂಸ್ಕಾರ ಬೇರೆ ಇತರೆ ಸಂಸ್ಕಾರಗಳಿಗಿಂತ ಎಷ್ಟು ಭಿನ್ನ, ಯಾಕಾಗಿ ಇಷ್ಟೊಂದು ಪ್ರಾಮುಖ್ಯತೆಯನ್ನ ಕೊಡ್ತೀವಿ? ಗರ್ಭ ಸಂಸ್ಕಾರ ಅಂದ್ರೆ ಸೂಕ್ಷ್ಮವಾದಂತ ಒಂದು ಪರಿಚಯವನ್ನ ಕೊಡಿ.
ಇವಾಗ ಗರ್ಭ ಸಂಸ್ಕಾರ ನಾವು ಇವಾಗ ಹೇಳ್ತೀವಿ, ಮಗು ಇವಾಗ ಆಗಕ್ಕೆ ಸುಲಭ ಅಂತ ಹೇಳೋದ್ಗಿಂತ ಇವಾಗ ಏನೋ ಮಾಡಿದಿರ ಕೆಲವರು ಸರಿ, ಇವಾಗ ಮದುವೆ ಆಗಿದ ತಕ್ಷಣ ಕೆಲವರಿಗೆ they find it very easy to conceive, ಮಗು ಆಗಿರುತ್ತೆ. ಹಾಗೆ ಕೆಲವರು ಸ್ವಲ್ಪ ಪದ್ಧತಿಗಳನ್ನು ಫಾಲೋ ಮಾಡಿ ಅವರಿಗೆ ಅದೇ ರೀತಿಯ ಒಂದು ಮಗು ಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಒಂದು ಮಾಡೋದಿರುತ್ತೆ. ಹಾಗೆ ಕೆಲವರಿಗೆ ತೊಂದರೆಗಳು ಒಂದು ಸ್ವಲ್ಪ ಕಾಣಿಸ್ಕೊಂಡಿರುತ್ತೆ, ಅದಕ್ಕೆ ಔಷಧಿಗಳನ್ನು ತಗೊಂಡು ಆದ್ರ ಒಂದು ಸಹಾಯದಲ್ಲಿ ಒಂದು ಮಗು ಆಗೋದು. ಸೊ ಇದು ನಾವು ತುಂಬ ರೀತಿಯ ಒಂದು ಟು ಮೇಕ್ ಅ ಬೇಬಿ ನಾವು ನೋಡಿದಾಗ there are many methods. So ಇವಾಗ ಆಯುರ್ವೇದದಲ್ಲಿ ಮಗು ಒಂದು ವಿವಾಹದ ನಂತರ ಮಗು ಮಾಡ್ಕೊಳ್ಬೇಕು ಅಂತ ಇದ್ದಾಗ ಆಯುರ್ವೇದದಲ್ಲಿ we advise for a panchakarma treatment.
Hmm hmm
Panchakarma ಅನ್ನೋದು ದೇಹದ ಒಂದು ಕ್ಲೆನ್ಸಿಂಗ್ ಟ್ರೀಟ್ಮೆಂಟ್ ಆಗ್ತಕ್ಕಂಥದ್ದು. ಸೊ ಈ ಗರ್ಭ ಸಂಸ್ಕಾರ ಅಂತ ನಾವು ಏನು ಹೇಳ್ತೀವಿ, ಗರ್ಭಾಧಾನ ಆಗಕ್ಕೂ ಮುಂಚೆ preparing the both the male and the female. ಎಷ್ಟೊಂದ್ಸಲಿ ನಾವು ನೋಡಿರ್ತೀವಿ, ಇವಾಗ ನಮ್ಮ ಒಂದು ಕ್ಲಿನಿಕಲ್ಲೂ ಅಷ್ಟೇ, ಎಸ್ಪೆಷಲಿ ಫರ್ಟಿಲಿಟಿಗೆ ರಿಲೇಟೆಡ್ ಆಗಿದ್ದಾಗ ಇವಾಗ ಹೆಣ್ಮಕ್ಳು ನನ್ನ ತೊಂದರೆ ಇಲ್ಲ, ಅವ್ರನ್ನಲ್ಲೇ ತೊಂದರೆ ಇದೆ ಅಂತ ಬರ್ತಾರೆ. ಅಥವಾ ಗಂಡಸರು ಇಲ್ಲ, ನಂದ್ರಲ್ಲಿ ಏನಿಲ್ಲ, ನಂದು ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ, ತೊಂದರೆ ಇರೋದು ಬರೀ ಅವಳಲ್ಲಿ. ಸೊ ಇದು this is ಒಂದು ರೀತಿಯಲ್ಲಿ mental disturbance between them. So ಇವಾಗ ಒಂದು ಮಗು ಆಗಬೇಕು ಅಂತ ಇದ್ದಾಗ it is very important that physical, mentally there is a bondage between both husband and wife.
Hmm hmm
So ಇದನ್ನ ಒಂದು ಕಲ್ಚರಲ್ ಆಗಿ ಅದು ಫಾಲೋ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಅವಾಗ ಮಗು ಒಂದು ಆಗಬೇಕು ಅಂತ ಇದ್ದಾಗ ಕೆಲವು ಆಸ್ಪೆಕ್ಟ್ಸ್ ಇರುತ್ತೆ. ಸೊ ಇದಕ್ಕೆ ನಾವು ಇಂಪಾರ್ಟೆನ್ಸನ್ನು ಕೊಟ್ಟಾಗ it has a very good, it is beneficial ಅಂತ ಹೇಳಕ್ಕೆ. ಇವಾಗ ಆಯುರ್ವೇದದಲ್ಲೂ ಅಷ್ಟೇ, ಇವಾಗ ಗರ್ಭ ಸಂಸ್ಕಾರ ಅಂತ ನಾವು ಹೇಳ್ತಾ ಇದ್ವಿ. ಇವಾಗ ಫಾರ್ ಅ ಹೆಲ್ತಿ ಬೇಬಿ ಅಥವಾ conception to take place there are 4 factors, 4 ಒಂದು ಪಿಲ್ಲರ್ಸ್ ಅಂತ ಹೇಳ್ಬೋದು. ಇವು ಬೇಕಾಗತ್ತೆ. They are the most important ones for conception to take place.
hmm
ಧ್ರುವಾಂ ಚತುರ್ಣಾಂ ಸಾನ್ನಿಧ್ಯಾತ್. ಸೊ ಯಾವ್ದ್ಯಾವ್ದಾದ್ರು ಋತು, ಕ್ಷೇತ್ರ, ಅಂಬು ಮತ್ತೆ ಬೀಜ.
ಹ್ಮ್
ಇದನ್ನ ಹೋಲಿಕೆಗೆ ಅಷ್ಟೇ ಫಲವತ್ತಾಗಿರೋ ಒಂದು ನಮ್ಗೆ ಏನೋ ಒಂದು ತರಕಾರಿಗಳಾಗಿರ್ಬೋದು ಅಥವಾ ಒಂದು ಸ್ಯಾಪ್ಲಿಂಗ್ ಚೆನ್ನಾಗಿ ಬರಬೇಕು, ಗಿಡ ಮರ ಚೆನ್ನಾಗಿ ಬೆಳಿಬೇಕು ಅಂತ ಇದ್ದಾಗ ಮೊದಲನೇದಾಗಿ ಒಬ್ಬ ರೈತ ಆಗಿರ್ಬೋದು, ಅವನು ನೋಡೋದು ಮೊದಲು ಕರೆಕ್ಟ್ ಟೈಮ್ಗೆ ಬೀಜ ಏನು ಹಾಕ್ತಾ ಇದ್ದಾರೋ ಅದನ್ನ ಒಳ್ಳೆ ಸಮಯದಲ್ಲಿ ಹಾಕ್ಬೇಕು.
ಹ್ಮ್
ಋತು ಅಂದ್ರೆ ಒಂದು ಇವನ್ ಇನ್ ಫೀಮೇಲ್ ಆಲ್ಸೋ, ಹೆಣ್ಮಕ್ಳಲ್ಲೂ ಅಷ್ಟೇ ಒಂದು ಓವ್ಯುಲೇಷನ್ ಟೈಮ್ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಇದು ಅವರ ಋತುವಿನ ಮಧ್ಯದಲ್ಲಿ ಬರ್ತಕ್ಕಂಥ ovulation time, this is called as ಋತು. ಇದನ್ನ ನಾವು ಹೇಳಬೇಕು ಅಂದ್ರೆ ಕ್ಷೇತ್ರ ಅಂದ್ರೆ ಆ ಭೂಮಿ ಅವ್ರು ಎಲ್ಲಿ ಅದನ್ನ ಇಂಪ್ಲಾಂಟ್ ಮಾಡ್ತಾ ಇದ್ದಾರೋ ಅಥವಾ ಅದನ್ನ ಬೀಜನ ಹಾಕ್ತಾ ಇದ್ದಾರೋ, ಇವಾಗ ರೈತ ಆಗಿರ್ಬೋದು, ಆ ಭೂಮಿ ಚೆನ್ನಾಗಿರ್ಬೇಕು, ಅಲ್ಲಿ ಗುಡ್ಡೆಗಳಿರ್ಬಾರ್ದು, ಕಲ್ಗಳಿರ್ಬಾರ್ದು, ನೀರು ತುಂಬಾ ಹರಿಬಾರ್ದು, ಸ್ವಚ್ಛ ಒಂದ್ ಸ್ವಲ್ಪ ಕರೆಕ್ಟ್ ಆಗಿರ್ಬೇಕು, ಮತ್ತೆ ಲ್ಯಾಂಡ್ ಕೂಡ ಅದು ಸಮವಾಗಿರ್ಬೇಕು, ತುಂಬಾ ಒಂಥರ ಅನ್ಇವನ್ ಆಗಿರ್ಬಾರ್ದು.
ಹ್ಮ್ ಹ್ಮ್ ಇಂಪ್ಲಾಂಟ್ ಮಾಡ್ತಾರೋ. ಹ್ಮ್ ಹ್ಮ್ ಅನ್ಈವನ್ ಇರಬಾರ್ದು.
ಸೊ ಇವೆಲ್ಲ ಕೂಡ ಕ್ಷೇತ್ರದಲ್ಲಿ ಇರ್ಬೇಕಾಗಿರೋ ಒಂದು ಕ್ವಾಲಿಟೀಸ್. ಅದೇ ತರ ಹೆಣ್ಣಲ್ಲಾಗ್ಲಿ ಗಂಡಲ್ಲಾಗ್ಲಿ the reproductive organs functioning ತುಂಬಾನೇ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಸೊ ಅದು ಕರೆಕ್ಟ್ ಆಗಿರ್ಬೇಕು. ಹೆಣ್ಮಕ್ಳು ಕೂಡ ಅದನ್ನ ಕಾಪಾಡ್ಕೊಳ್ಳೋ ಜಾಗ್ರತೆ ಕೂಡ ಅವ್ರಿಗೆ ಮೊದ್ಲಿಂದಾನೂ ಬರ್ಬೇಕಾಗಿರೋದು. So this is one.
hmm hmm
ಮೂರನೇದು ಬರತಕ್ಕಂಥದ್ದು ಅಂಬು ಅಥವಾ ನ್ಯೂಟ್ರಿಷನ್. ಇವಾಗ ಒಬ್ಬ ರೈತ ಒಂದು ಗಿಡ ಮರ ಚೆನ್ನಾಗಿ ಬೆಳಿಬೇಕು ಅಂತ ಇದ್ದಾಗ ಅದಕ್ಕೆ ಬೇಕಾಗಿರೋ ಒಂದು ನ್ಯೂಟ್ರಿಷನ್ನು ಚೆನ್ನಾಗಿರ್ಬೇಕು. ಯಾವುದೇ ರೀತಿ ಕೀಟಾಣುಗಳು ಬರ್ದೇ ಇರೋ ಥರ ಅದನ್ನ ನೋಡ್ಕೊಳ್ಳೋದಾಗಿರ್ಬೋದು, ಅಥವಾ ಅದಕ್ಕೆ ಬೇಕಾಗಿರೋ ಒಂದು ನೀರಿನ ಅಂಶ ಸರಿಯಾಗಿರೋದು ಸಿಗ್ಬೇಕು, ಹಾಗೆ ಬೆಳಕು, ಸೊ ಗಾಳಿ ಇರೋ ಪ್ರದೇಶಗಳಲ್ಲಿ ಅದನ್ನ ಚೆನ್ನಾಗಿ ಬೆಳೆಸೋದು.
ಹ್ಮ್
ಸೊ ಇವೆಲ್ಲ ಕೂಡ he will look into it.
True.
ಅದೇ ರೀತಿ ಹೆಣ್ಮಕ್ಳಲ್ಲೂ ಅಷ್ಟೇ, ಅಥವಾ ಇವಾಗ ನ್ಯೂಟ್ರಿಷನ್ಗೆ ಬೇಕಾಗಿರೋದು ಒಂದು ಫರ್ಟಿಲಿಟಿನ ಎನ್ಹ್ಯಾನ್ಸ್ ಮಾಡ್ತಕ್ಕಂಥದ್ದು ಆಹಾರ ಆಗಿರ್ಬೋದು, ಔಷಧಿಗಳೇ ಆಗಿರ್ಬೋದು.
ಹ್ಮ್
ಸೊ ಇವೆಲ್ಲ ಕೂಡ ಸೇವನೆ ಮಾಡೋದು ಒಂದು ಅವ್ರ ಫರ್ಟಿಲಿಟಿ ಎನ್ಹ್ಯಾನ್ಸ್ಮೆಂಟು ಕೂಡ ಮಾಡುತ್ತೆ. ಹಾಗೆ ಏನಾದರೂ ಕೊರತೆಗಳಿದ್ರೆ ದೇಹದಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೂ ಕೂಡ ಈ ನ್ಯೂಟ್ರಿಷನ್ ತುಂಬಾನೇ ಇಂಪಾರ್ಟೆಂಟು.
ಹ್ಮ್
ಹಾಗೆ ನಾಲ್ಕನೇದು ವೆರಿ ಇಂಪಾರ್ಟೆಂಟ್ ಇರತಕ್ಕಂಥದ್ದು ಒಳ್ಳೆ ಕ್ವಾಲಿಟಿ ಬೀಜಗಳು.
ಹ್ಮ್
ಸೊ ಅದನ್ನ ರೈತ ಕೂಡ ಹಾಕ್ಬೇಕಾಗತ್ತೆ, ಒಂದು ಭೂಮಿ ಒಂದು ಗಿಡ ಮರ ಚೆನ್ನಾಗಿ ಬೆಳಿಬೇಕು ಅಂದ್ರೆ. ಅದೇ ರೀತಿಯಲ್ಲಿ ಹೆಣ್ಣಲ್ಲಿ ಆಗ್ಲಿ ಗಂಡಲ್ಲಿ, ಸೊ ಒಳ್ಳೆ ಕ್ವಾಲಿಟಿ ಸ್ಪರ್ಮ್ಸ್, ಹಾಗೆ ಒಳ್ಳೆ ಕ್ವಾಲಿಟಿ ಎಗ್ ಅಥವಾ ovum should be of a good quality.
ಹೇಗೆ? Hmm hmm
So ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಒಂದು ಗರ್ಭಾಧಾನ ಆಗಬೇಕು ಅಥವಾ ಕನ್ಸೆಪ್ಷನ್ ಆಗಬೇಕು ಅಂತ. ಸೊ ಇದನ್ನ ನಾವು ತುಂಬ ಡೀಟೇಲ್ಡ್ ಆಗಿ ನಾವು ನೋಡಬೇಕು ಅಂದ್ರೆ ನಾವು ಹೇಗೆ ಅಸ್ಯೂಮ್ ಮಾಡೋದು, ಇವಾಗ ಒಂದು ಹೆಣ್ಮಗು ಅವಳಿಗೆ ಒಳ್ಳೆ ಕ್ವಾಲಿಟಿ ಒಂದು ಎಗ್ ಇದೆ ಅನ್ನೋದು ಹೇಗೆ ನಾವು ಕಂಡುಹಿಡಿಬೋದು.
ಹ್ಮ್ ಹ್ಮ್ ಗೊತ್ತಾಗ. ಹಾ.
ಫಾರ್ ಎಕ್ಸಾಂಪಲ್, ಇವಾಗ ನಮ್ ಇರ್ತಕ್ಕಂಥ ಒಂದು ಮಾಡರ್ನ್ ಇನ್ವೆಸ್ಟಿಗೇಷನ್ಸಲ್ಲೂ ಕೂಡ It is difficult to find out the quality of an egg. So ನಾವೊಂದು ಅಸಂಪ್ಷನಲ್ಲಿ ಬರ್ಬೋದು ಅಷ್ಟೇ, ಬಟ್ ನಾವು ಕೆಲವು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸನ್ನು ನೋಡಿದಾಗ we can come to a conclusion that the eggs are of good quality. For example, period correct ಟೈಮಿಗೆ ಬರ್ತಿದ್ಯಾ, 28 ದಿನ ಅಥವಾ 30 ದಿನದ ಒಳಗಡೆ ಬರ್ತಾ ಇದೆಯಾ, ಒಂದು ಮೆನ್ಸ್ಟ್ರುವಲ್ ಫ್ಲೋ ಅಥವಾ ಋತುಸ್ರಾವ ಏನಾಗ್ತಾ ಇದೆ ಅವ್ರಿಗೆ 3ರಿಂದ 5 ದಿನ ಇದೆಯಾ ಅಥವಾ ಅದ್ರಿಗಿಂತ ಹೆಚ್ಚಾಗಿದೆಯಾ ಕಡಿಮೆ ಇದೆಯಾ, ಇದನ್ನ ನೋಡ್ಕೊಳ್ಳೋದು.
Okay. ಹ್ಮ್ ಹ್ಮ್ ಹ್ಮ್
ಹಾಗೆ ಅದಕ್ಕೆ ಬರ್ತಕ್ಕಂಥ ಒಂದು ಈ ಸರ್ವೈಕಲ್ ಮ್ಯೂಕಸ್ ಅಥವಾ ಓವ್ಯುಲೇಷನ್ಗೆ ಆ ಒಂದು ರಿಲೀಸ್ ಪೂರ್ವಕವಾಗಿ ಅದು ಡಿಸ್ಚಾರ್ಜ್ ಆಗ್ತಾ ಇದೆಯಾ ಇಲ್ವಾ, ಸೊ ಅದನ್ನ ಆಗೋದಾಗಿರ್ಬೋದು.
ಹಾ, ಪೂರಕವಾಗುವ ಸಬ್ಸ್ಟೆನ್ಸ್.
ಕೆಲವು ಸಿಂಪ್ಟಮ್ಸು ಪೀರಿಯಡ್ ಟೈಮಲ್ಲಿ ನೋವು ಜಾಸ್ತಿ ಇರುತ್ತಾ ಅಥವಾ ಫ್ಲೋ ತುಂಬ ಅವರಿಗೆ ಕಠಿಣವಾಗಿ ತುಂಬ ಅಲ್ಲಿ ದುರ್ವಾಸನೆ ಇರ್ತಕ್ಕಂಥ ಒಂದು ಸ್ರಾವ ಆಗತ್ತಾ, ಇನ್ಫೆಕ್ಷನ್ಸ್ಗಳು ಪದೇ ಪದೇ ಬರ್ತಾ ಇರತ್ತಾ, ಅದ್ರ ಜೊತೆಗೆ ಅವ್ರಿಗೆ ಏನಾದರೂ ಒಂದು ಬೇರೆ ಕಾಯಿಲೆಗಳಿದೆಯಾ, ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಡಯಾಬಿಟೀಸ್ ಪ್ರಾಬ್ಲಮ್ ಆಗಿರ್ಬೋದು, ಸೊ ಅದು ಕೂಡ ಏನಾದರೂ ಅಸೋಸಿಯೇಟ್ ಆಗಿದೆಯಾ. ಸೊ ಇವೆಲ್ಲ ಕೂಡ ಕೆಲವು we can find out where the quality compromise ಆಗಿದೆಯಾ ಅಥವಾ ಒಳ್ಳೆ ಕ್ವಾಲಿಟಿನ. ಸೊ ಇದು ಒಂದು ಸ್ವಲ್ಪ ನಾವು ಒಂದು ರೀತಿಯಲ್ಲಿ we can come to know
so ಅವರ age, ಅವರ ಒಂದು ನ್ಯೂಟ್ರಿಷನ್ ಎಲ್ಲಾನು ಕೌಂಟ್ ಆಗುತ್ತೆ.
ಎವ್ರಿಥಿಂಗ್. ಹೌದು ಹೌದು, ಕೌಂಟ್ ಆಗುತ್ತೆ. ಜೊತೆಗೆ ಇವಾಗ ಗಂಡಸರಲ್ಲೂ ಅಷ್ಟೇ. ಸೊ ನಾವು ಆಯುರ್ವೇದದಲ್ಲಿ ವಿ ಸಿ ಫಾರ್ ಪ್ಯಾರಾಮೀಟರ್ಸ್. ಇವಾಗ ದೋಷ, ಇವಾಗ ಏನಾದರೂ ತೊಂದರೆ ಇದ್ದಾಗ ದೋಷ ಯಾವ ದೋಷದಲ್ಲಿದೆ, ದೋಷ ಯಾವ ಥರದ್ದಿದೆ, ಒಂದು ಅದರದ್ದು ಟೈಮ್ ಫ್ರೇಮಲ್ಲಿ ಇರ್ತಕ್ಕಂಥದ್ದು. So there are all certain factors which are subtle in nature but which are important.
okay.
ಇವು ಮುಖ್ಯ ಆಗತ್ತೆ ಒಂದು ಫರ್ಟಿಲಿಟಿಯನ್ನು ಒಂದು ಗ್ರೇಡ್ ಮಾಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
So this helps us to also see any other further problems. So ಇವು ಒಂದು ಇರ್ತಕ್ಕಂಥದ್ದಾದರೆ, ಇವಾಗ ನಾನು ಹೇಳ್ತಾ ಇದ್ದೆ, ಇವಾಗ ರೀಪ್ರೊಡಕ್ಟಿವ್ ಆರ್ಗನ್ಸಲ್ಲಿ ಏನಾದರೂ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳೋದು.
ಹ್ಮ್
ಫಾರ್ ಎಕ್ಸಾಂಪಲ್ ಇವಾಗ ಹೆಣ್ಮಕ್ಳಲ್ಲಿ, ಸೊ ಇವಾಗ ಆರ್ಗನಲ್ಲಿ ಇರ್ತಕ್ಕಂಥ ಒಂದು ತೊಂದರೆಗಳು, ಸೊ ಅದನ್ನು ಕರೆಕ್ಷನ್ ಮಾಡೋದಾಗ್ಲಿ, ಸೊ ಇವೆಲ್ಲ ಕೂಡ they are all very important ಒಂದು ಗರ್ಭಧಾನ ಆಗಬೇಕು ಅಂತ ಇದ್ದಾಗ
Very true. ಹ್ಮ್ ಹ್ಮ್ ಸೊ ಪ್ರೀವಿಯಸ್ ಹಿಸ್ಟ್ರಿ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನ ನಿರ್ವಹಿಸುತ್ತೆ.
ಪ್ರಾಮುಖ್ಯತೆಯನ್ನು ಕೊಡುತ್ತೆ,
ಸೊ ದೇಹ, ಮನಸ್ಸು ಎಲ್ಲವೂ ಸ್ಥಿತಿ ಸರಿಯಾಗಿದ್ರೆ, ಸಮವಾಗಿದ್ರೆ, ಇಬ್ಬರಲ್ಲೂ ದೋಷ ವಿಕಾರಗಳು ಯಾವುದೂ ಇಲ್ಲ ಅನ್ನೋದಾದ್ರೆ ಖಂಡಿತವಾಗ್ಲೂ ಉತ್ತಮವಾದಂಥ ಒಂದು ಪ್ರಾಜನಿನ ಅವರು ಪಡಿಬಹುದಾಗಿದೆ.
ಪಡಿಬೋದು. ಹೌದು
ಸೊ ಇಷ್ಟೆಲ್ಲ ಒಂದು ಫ್ಯಾಕ್ಟರ್ಸ್ನ ಗಮನದಲ್ಲಿಟ್ಕೊಂಡು ನೀವು ಒಂದು ಕನ್ಸೆಪ್ಷನ್ ಹೇಗೆ ಅವ್ರಿಗೆ ಪ್ಲ್ಯಾನ್ ಮಾಡಿ ಕೊಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀರಾ. ಸಾಮಾನ್ಯವಾಗಿ ನಾವು ನೋಡ್ತೀವಿ, ನೀವೇ ಹೇಳಿದ ಹಾಗೆ ಪಂಚಕರ್ಮ ಅಂದಾಕ್ಷಣ ಅದನ್ನ ನಾವು ವೆಲ್ನೆಸ್ ಟ್ರೀಟ್ಮೆಂಟ್ ಆಗಿ ಅಥವಾ ಒಂದು ಥೆರಪ್ಯೂಟಿಕ್ ಟ್ರೀಟ್ಮೆಂಟ್ ಆಗಿ ಎಲ್ಲರೂ ಮಾಡಿಸ್ಕೊಳ್ತೀವಿ. ಆದ್ರೆ ಇದಕ್ಕೂ ಕೂಡ ಅದು ಅಷ್ಟೊಂದು ಪ್ರಾಮುಖ್ಯತೆಯನ್ನ ನಿರ್ವಹಿಸುತ್ತೆ. ನಾವು ಯಾವುದೇ ಒಂದು ಮದ್ದು ಮೈಗೆ ಹತ್ತಬೇಕಂದ್ರೂ ಮೊದಲು ಕ್ಲೆನ್ಸಿಂಗ್ ಇಂದಾನೇ ಆರಂಭವಾಗಬೇಕು. ಆದ್ರಿಂದ ಸೊ ನೀವು ಇದಕ್ಕೆ ಸಜೆಸ್ಟ್ ಮಾಡ್ತೀರಾ ಅನ್ನೋದನ್ನ ತಿಳಿಸ್ಕೊಟ್ರಿ.
ಹೌದು, ಕರೆಕ್ಟ್.
ಇನ್ನ ಯಾವೆಲ್ಲ ಒಂದು ಸಮಸ್ಯೆಗಳು ಸಾಮಾನ್ಯವಾಗಿ ನೀವು ನೋಡಿದಿರಾ ಈ ರೀತಿಯಾದಂತಹ ನಿಮ್ಮ ಬಳಿ ಬರುವಂತಹ ಕೇಸ್ ಸ್ಟಡೀಸ್ ಅಲ್ಲಿ?
ಕೇಸ್ ಸ್ಟಡೀಸಲ್ಲಿ ಇವಾಗ ನಾವು ನಾರ್ಮಲ್ ಆಗಿ ಈ ಒಂದು ಹೇಳ್ತಿದ್ರಿ, ಇವಾಗ ಪಂಚಕರ್ಮದ ಬಗ್ಗೆನೂ ಹೇಳ್ತಿದ್ವಿ. ಸೊ ಇವಾಗ ನಾವು ಫೀಮೇಲ್ ಪ್ರಾಬ್ಲಮ್ಸ್ ಅಂತ ನಾವು ನೋಡಿದಾಗ ಗಂಡಸರಲ್ಲೂ ಅಷ್ಟೇ ಹೆಂಗಸರಲ್ಲೂ ಅಷ್ಟೇ ತೊಂದರೆಗಳಿರುತ್ತೆ. ಒಂದು ಕನ್ಸೆಪ್ಷನ್ ಅಂತ ಆಗಿಲ್ಲ ಅಂತ ಇದ್ದಾಗ the problem will be either in the male or in the female, ಅಥವಾ ಕೆಲವು ಸಲ ಯಾವುದೋ ಒಂದು ಬೇರೆ ಕಾರಣದಿಂದ ತೊಂದರೆಗಳಿಂದ ಚಿಕ್ಕ ಪುಟ್ಟದ ಕಾರಣದಿಂದ ಅದಾಗಿರಲ್ಲ. ಸೊ ಇವಾಗ ನಾವು ಯಾವಾಗ ಒಂದು ಡಯಾಗ್ನೋಸಿಸ್ ಒಂದು ಮಾಡಬೇಕೋ it becomes important. ಮೇಲ್ ಫ್ಯಾಕ್ಟರ್ಸ್ನೂ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಹಾಗೆ ಹೆಣ್ಮಕ್ಳದು ಅಷ್ಟೇ. ಇವಾಗ ಹೆಣ್ಮಕ್ಳದಾಗಲಿ, ಇವಾಗ ನಾವು ಒಂದು ಫೀಮೇಲ್ ರೀಪ್ರೊಡಕ್ಟಿವ್ ಆರ್ಗನ್ ಆಗಲಿ, ಅಥವಾ ನಾನಿವಾಗ ನಿಮ್ಗೆ ಹೇಳ್ತಾ ಇದ್ದೆ ನಾವು 4 ಫ್ಯಾಕ್ಟರಲ್ಲಿ ಚೆಕ್ ಮಾಡ್ತೀವಿ ಅಂತ.
ಹೌದು.
ಸೊ ಇದನ್ನ ನಾನು ಸುಲಭವಾಗಿ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂದರೆ, ಮೊದಲನೇದಾಗಿ ಇವಾಗ ಎನಟಾಮಿಕಲಿ ಅಥವಾ ಗರ್ಭಕೋಶಕ್ಕೆ ನಾವು ಸಂಬಂಧಪಟ್ಟಿರೋದು ಅಥವಾ ಗರ್ಭಾಶಯಕ್ಕೆ, ಇದು ಗರ್ಭಾಶಯ ಅಂತ ಒಂದು ಹೆಸರಿದೆಯಲ್ಲ ಯೂಟ್ರಸ್ಗೆ, ಗರ್ಭವನ್ನ ಹಿಡ್ಕೊಳ್ಳುವಂಥ ಒಂದು ಆರ್ಗನ್ ಇದು.
ಹ್ಮ್
ಹೆಣ್ಮಕ್ಳಲ್ಲಿ it is between the intestines ಹಾಗೆ the urinary bladder, it is sandwich between these two.
hmm
ಅಲ್ಲಿರ್ತಕ್ಕಂಥ ಒಂದು ಪುಟ್ಟ ಆರ್ಗನ್ ಇದು. ಇದು ಕೂಡ ಒಂದು ಮಸ್ಕ್ಯುಲರ್ ಸ್ಟ್ರಕ್ಚರ್ ಇದು.
ಹ್ಮ್ ಹ್ಮ್
ಇದರಲ್ಲಿ ಇರ್ತಕ್ಕಂಥ ಒಂದು ಒಂದು ಎನಾಟಮಿ ನಿಮ್ಗೆ ಹೇಳಬೇಕು ಅಂದರೆ ಅದು ಅದರದ್ದು ವೇಟ್ ಬಂದು ಬರೀ ಒಂದು 50 ಗ್ರಾಮ್.
ಹ್ಮ್ ಹ್ಮ್
ಆದರೆ ಅದು ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಅಂದರೆ ಒಂದು ಮಗುವನ್ನು ಹಿಡ್ಕೊಳ್ಳುವಂಥ ಒಂದು ಶಕ್ತಿ, ಆ ಫ್ಲೆಕ್ಸಿಬಿಲಿಟಿ, ಆ ಎಲಾಸ್ಟಿಸಿಟಿ ಆ ಗರ್ಭಾಶಯದಲ್ಲಿದೆ. So this is how the musculature is, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಇರ್ತಕ್ಕಂಥ ಒಂದು ಆರ್ಗನ್ಸ್ ನಾವು ನೋಡಿದಾಗ ಒಂದು ಸರ್ವಿಕ್ಸ್ ಆಗಿರ್ಬೋದು, ಒಂದು part of the organ cervix ಆಗಿರ್ಬೋದು, ಬಾಡಿ ಆಫ್ the uterus ಆಗಿರ್ಬೋದು, ಆ ಫೆಲೋಪಿಯನ್ ಟ್ಯೂಬ್ಸ್ಗಳಾಗಿರ್ಬೋದು, ಅಥವಾ ಅದರಲ್ಲಿ ಇರ್ತಕ್ಕಂಥ ಒಂದು ಫಿಂಬ್ರಿ ಅಥವಾ ಓವರೀಸ್ ಆಗಿರ್ಬೋದು, ಇವೆಲ್ಲ ಕೂಡ ಒಂದು ರೀಪ್ರೊಡಕ್ಟಿವ್ ಆರ್ಗನ್ಗೆ ಒಂದು ರೀತಿಯಲ್ಲಿ ಅದು ಚಲನ ಶಕ್ತಿಗೆ ಸಹಾಯ ಮಾಡ್ತಕ್ಕಂಥದ್ದು.
hmm
ಇದು ಒಂದು ಪ್ರೈಮರಿ ಆಗಿದ್ರೆ ಹೆಣ್ಮಕ್ಳಲ್ಲಿ ಇವಾಗ ನಮ್ಮ ಥೈರಾಯ್ಡ್ ಫಂಕ್ಷನಿಂಗ್ ಆಗಿರ್ಬೋದು ಅಥವಾ ನಮ್ಮ ಇನ್ಸುಲಿನ್ ಫಂಕ್ಷನಿಂಗ್ ಆಗಿರ್ಬೋದು, ಮಾನಸಿಕವಾಗಿ ಕೂಡ the brain functioning, all of this influences one menstrual period ಅಥವಾ ಒಂದು ಮೆನ್ಸ್ಟ್ರುಯೇಷನ್ ಶುರು ಆಗಬೇಕು ಅಂತ ಇದ್ದಾಗ.
ಹಾ,
ಸೊ ಈ ಒಂದು ನಾವು ಪ್ರಾಬ್ಲಮ್ಸ್ ಅಂತ ನೀವು ಹೇಳ್ತಾ ಇದ್ರಿ, ರೈಟ್ ಫ್ರಮ್ ಸರ್ವಿಕ್ಸ್ ಅಂದರೆ ಈ ಒಂದು ಗರ್ಭಾಶಯದ ಒಂದು ಸ್ಟಾರ್ಟಿಂಗ್ ಎಂಟ್ರಿ ಅಂತ ಹೇಳ್ಬೋದು ಈ ಸರ್ವಿಕ್ಸ್ ಅನ್ನೋದು.
ಕಂಠದ ಭಾಗ. ಹ್ಮ್
ಸೊ ಈ ಸರ್ವಿಕ್ಸಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್, ಅಲ್ಲಿನ ತೊಂದರೆಗಳಾಗಿರ್ಬೋದು, ಕೆಲವು ಸಲ ಈ ಯೂಟ್ರಸ್ಸಲ್ಲಿ ಇರ್ತಕ್ಕಂಥ ಒಂದು ಕೆಲವು ತೊಂದರೆಗಳು, ಒಳಗಡೆ ಇರ್ತಕ್ಕಂಥ ಪದರ, ಇದನ್ನ ನಾವು ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ.
ಹ್ಮ್
ಇದೇ ಮಗುವಿಗೆ ಒಂದು ಬೆಡ್ ಆಗ್ತಕ್ಕಂಥ ಒಂದು ಲೇಯರ್. ಸೊ ಇದರಲ್ಲಿ ಪ್ರಾಬ್ಲಮ್ಸ್ಗಳಿರೋದು, ಐದರ್ ಅದು ತುಂಬಾ ಬೆಳವಣಿಗೆ ಜಾಸ್ತಿ ಇರೋದು ಅಥವಾ ಅದಕ್ಕೆ ಬೇಕಾಗಿರೋ ಬೆಳವಣಿಗೆ ಅದರದ್ದು ನ್ಯೂಟ್ರಿಷನ್ ಇಲ್ಲದೆ ಅದು ತುಂಬಾ ತೆಳ್ಳಗಿರೋದು, ಆ ಒಂದು ತೊಂದರೆ ಕಾಣಿಸ್ಕೋಬೋದು.
ಹ್ಮ್ ಹ್ಮ್
ಅಥವಾ ಕೆಲವು ಸಲ ಈ ಟ್ಯೂಬಲ್ ಬ್ಲಾಕೇಜಸ್, ಇದನ್ನು ನಾವು ಹಲವಾರು ಬಾರಿ ಎಷ್ಟೊಂದು ಜನ ಇದ್ರದ್ದು ಟೆಸ್ಟ್ಗಳು ಕೂಡ ಮಾಡ್ಕೊಂಡ್ ಬಂದಿರ್ತಾರೆ.
ಹ್ಮ್
ಸೊ ಅವರಿಗೆ ಈ ಟ್ಯೂಬಲ್ ಬ್ಲಾಕೇಜಸ್ಗಳಿದೆ, ಸೊ ಇಂಥ ಒಂದು ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಕೆಲವು ಸಲ ಈ ಓವರಿಗೆ ಸಂಬಂಧಪಟ್ಟಿರುವ ಒಂದು ಕೆಲವು ತೊಂದರೆಗಳು, ಐದರ್ ಅದ್ರದ್ದು ತುಂಬ ಶ್ರಿಂಕ್ ಆಗಿರೋದು, ಚೆನ್ನಾಗಿ ಸರಿಯಾಗಿ ಬೆಳವಣಿಗೆ ಆಗಿಲ್ಲ.
ಹ್ಮ್ ಹ್ಮ್
ಸೊ ಬೆಳವಣಿಗೆ ಆಗಿಲ್ಲ ಅಂದಾಗ ಅದರಲ್ಲಿ ಒಂದು ಬೀಜೋತ್ಪತ್ತಿ ಅದು ಏನು ಫಾರ್ಮೇಷನ್ ಆಗಬೇಕು ಅದು ಕರೆಕ್ಟಾಗಿ ಆಗದೆ ಇರೋದು, ಈ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಇದು ಎನಟಾಮಿಕಲ್ ಆಗಾಗಲೇ ಫಿಸಿಯಾಲಜಿಕಲಿ ಅಥವಾ ಅದರದ್ದು ಫಂಕ್ಷನಿಂಗಲ್ಲಿ ತೊಂದರೆಗಳು ಕಾಣಿಸ್ಕೊಳ್ಳೋದು ಹಲವಾರು ಇವಾಗ ನಾವು ನೋಡಿರ್ತೀವಿ. PCOD ಅನ್ನೋದು ಕೇಳಿಸ್ಕೊಂಡಿರ್ತಾರೆ.
ಹ್ಮ್
ಸೊ ಪಾಲಿಸಿಸ್ಟಿಕ್ ಓವರೀಸ್ ಇರ್ತಕ್ಕಂಥ ಒಂದು ತೊಂದರೆ, ಎಲ್ಲಿ ಅವರ ಪೀರಿಯಡ್ ಇರ್ರೆಗ್ಯುಲರ್ ಆಗಿರುತ್ತೋ ಆ ಥರ ಒಂದು ತೊಂದರೆಗಳಾಗಿರ್ಬೋದು. ಫೈಬ್ರಾಯ್ಡ್ಸು, ಸೊ ಎಲ್ಲಿ ಅನ್ವಾಂಟೆಡ್ ಗ್ರೋತ್ಸ್, ಸೊ ಗರ್ಭಾಶಯದಲ್ಲಿ ಒಂದು ಇರಬೇಕಾಗಿರೋದು ಒಂದು ಸಮವಾಗಿ, ನಾನು ಅವಾಗ ಹೇಳ್ತಾ ಇದ್ದೆ ಈವನ್ ಸರ್ಫೇಸ್ ಆಗಿರಬೇಕು, it should be well primed.
ಹ್ಮ್ ಹೌದು.
So ಆ ಥರ ಒಂದು ಎನ್ವಿರಾನ್ಮೆಂಟ್ ಇಲ್ಲದೆ ಅಲ್ಲಿ ಫೈಬ್ರಾಯ್ಡ್ ಅಥವಾ ಒಂಥರ ಬೇಕಾಗಿರದೇ ಇರೋ ಸೆಲ್ಸಿನ ಒಂದು ಗ್ರೋತ್ ಕಾಣಿಸ್ಕೊಳ್ಳೋದು. ಸೊ ಇವೆಲ್ಲ ಒಂದು ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಕೆಲವು ಸಲ ಅಲ್ಲಿ ಎಂಡೋಮೆಟ್ರಿಯಂ ಇರಬೇಕಾಗಿರೋ ಒಂದು ಲೇಯರಲ್ಲಿ ಇರಲ್ಲ, ಅದು ತುಂಬ ಮಟ್ಟಿಗೆ ಹೆಚ್ಚಾಗಿ ಬೆಳೆದಿರತ್ತೆ. ಸೊ ಅದರದ್ದು ಒಂದು ತೊಂದರೆಗಳು ಕಾಣಿಸ್ಕೊಂಡಿರ್ಬೋದು. ಇನ್ಫೆಕ್ಷನ್ಸ್ಗಳು ಸಾಮಾನ್ಯವಾಗಿ ಅಲ್ಲಿ ಕೆಲವು ಸಲ ಒಂದು ಬೇಕಾಗಿಲ್ದಿರೋ ಒಂದು ಮೈಕ್ರೋ ಆರ್ಗ್ಯಾನಿಸಮ್ ಕಲ್ಚರ್ ಒಂಥರ ಗ್ರೋತ್ಗಳು ಕಾಣಿಸ್ಕೊಳ್ಳೋದು. ಸೊ ಇವೆಲ್ಲ ಕೂಡ ಹೆಣ್ಮಕ್ಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋ ಒಂದು ಕೆಲವು ತೊಂದರೆಗಳು.
ಹ್ಮ್ ಹ್ಮ್
ಇದರದ್ದು ಒಂಥರ ಟ್ರೀಟ್ಮೆಂಟ್ಗಳು ಕೂಡ ಅವರಿಗೆ ಅದು ತುಂಬಾನೇ ತೊಂದರೆ ಕೊಡ್ತಕ್ಕಂಥದ್ದು. ಕೆಲವು ಸಲ ಆ ಥರದ್ದು ತೊಂದರೆಗಳಿರಲ್ಲ. ಸಾಮಾನ್ಯವಾಗಿ ಔಷಧಿಗಳ ಮೂಲಕ ಕೂಡ ಇದು ಕಡಿಮೆ ಆಗ್ತಕ್ಕಂಥದ್ದು ಟ್ರೀಟ್ಮೆಂಟ್ಗಳಿರತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಅವರು ಆ ಥರದ ಒಂದು ತೊಂದರೆಗಳಿದ್ದಾಗ ಅದನ್ನು ಸರಿ ಮಾಡಿಕೊಂಡು ಅವ್ರು ಅದಕ್ಕೆ ಈ ಟ್ರೀಟ್ಮೆಂಟ್ಗಳನ್ನು ತಗೊಂಡು ಅವ್ರು ಕನ್ಸೀವ್ ಆಗೋದು ಉತ್ತಮ ಅವರಿಗೆ.
ಮೆಡಿಕೇಶನ್. ಓಕೆ.
ಇದು ಫೀಮೇಲ್ದಾದರೆ ಇವಾಗ ಗಂಡಸರಲ್ಲೂ ಕೂಡ ಹಲವು ಬಾರಿ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ರೈಟ್ ಫ್ರಮ್ ವಾಲ್ಯೂಮ್ ಅಂದರೆ ಒಂದು ಇಜಾಕ್ಯುಲೇಷನ್ ಆದಮೇಲೆ ಅವ್ರು ಬರಬೇಕಾಗಿರೋ ಒಂದು ವಾಲ್ಯೂಮಿಂದ ಹಿಡಿದು ಅಲ್ಲಿರ್ತಕ್ಕಂಥ ಒಂದು ಸ್ಪರ್ಮ್ ಕೌಂಟ್ ಆಗಿರ್ಬೋದು, ಅಲ್ಲಿರ್ಬೇಕಾಗಿರೋ ವಿಸ್ಕಾಸಿಟಿ ಆಗಿರ್ಬೋದು, pH value ಅಲ್ಲಿ, ಮೊಟಿಲಿಟಿಯಲ್ಲಿ, ಮಾರ್ಫಾಲಜಿಯಲ್ಲಿ.
ಹ್ಮ್ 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 ಹ್ಮ್
ಅಂದರೆ ಒಂದು ಸ್ಪರ್ಮ್ ಅಂತ ನಾವು ಹೇಳಿದಾಗ ಅದಕ್ಕೂ ಕೂಡ ಒಂದು it is a very important organ.
ಹ್ಮ್
ಅದರದ್ದು ಒಂದು ಸೈಜ್ ತುಂಬ ಚಿಕ್ಕದಿರುತ್ತೆ, ಆದರೆ ಅದರಲ್ಲಿ ಇರ್ತಕ್ಕಂಥ ಒಂದು DNA ಏನಿದೆ, ಏನು ಮೆಮೊರಿ ಅಥವಾ ಜೆನೆಟಿಕ್ ಇನ್ಫಾರ್ಮೇಷನ್ನ ಕ್ಯಾರಿ ಮಾಡ್ತಿದ್ಯೋ, it is of very important value.
ಜೆನೆಟಿಕ್ ಮೆಟೀರಿಯಲ್. ಹ್ಮ್
So ಅದ್ರದ್ದು ಒಂದು ಅದರದ್ದು ಒಂದು ಮಾರ್ಫಾಲಜಿಯಲ್ಲಿ ತೊಂದರೆ ಇದೆ ಅಂತ ಇದ್ದಾಗ it can be a little problematic. So ಅದನ್ನು ಕರೆಕ್ಷನ್ ಆಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ ಮಾರ್ಫಾಲಜಿ ಆಗಿರಲಿ, ಮೊಟಿಲಿಟಿ, ಸೊ ಇವೆಲ್ಲ ಕೂಡ ಕೆಲವು ಪ್ಯಾರಾಮೀಟರ್ಸ್ ಇರುತ್ತೆ.
ಹ್ಮ್
ಇವಾಗ ಗಂಡಸರಿನ ಒಂದು ತೊಂದರೆ ಸಮಸ್ಯೆಗಳಿದ್ದಾಗ ಅದನ್ನ ರೂಲ್ ಔಟ್ ಮಾಡೋಕ್ಕೆ ಅವ್ರದ್ದು ಕೂಡ ಅವರ ಒಂದು ದೇಹದ ಒಂದು ಸ್ಥಿತಿಯ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಜನರಲ್ ಆಗಿ ಇರ್ತಕ್ಕಂಥದ್ದು. ಅದಲ್ಲದೆ ಕೆಲವು ಸಲ ನಾವು ತಗೊಳ್ಳುವಂಥ ಒಂದು ಆಹಾರ, ಇತ್ತೀಚಿನ ದಿನದಲ್ಲೂ ನಾವು ನೋಡಿದೀವಿ, ಫರ್ಟಿಲಿಟಿ ರೇಟ್ ನಾವು ಮಾತಾಡುವಾಗ ಮೊದಲು ಹಲವಾರು ವರ್ಷದ ಹಿಂದೆ ಒಂದು ಪ್ಯಾರಾಮೀಟರ್ಸ್ ಅಂತ ಇರುತ್ತೆ ಮಾಧವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಹೇಗೆ ಅಂದ್ರೆ, ಮೊದಲಿನ ಕಾಲದಲ್ಲಿ ಒಂದು 30 million, 50 million was normal in a semen report.
okay.
But ಇತ್ತೀಚಿನ ದಿನಕ್ಕೆ 10 million, 15 million is normal. So ನಾವು ನೋಡಿದ್ರೆ ಅದು ಕಡಿಮೆ ಆಗ್ತಾ ಬರ್ತಾ ಇದೆ.
ಹ್ಮ್ ಹ್ಮ್
ಹಾಗೂ ನಾವು ನೋಡುವಾಗ ಇನ್ಫರ್ಟಿಲಿಟಿ ಕೂಡ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗ್ತಾ ಇದೆ.
ಹೆಚ್ಚಾಗಿ.
ಸೊ ನಾವು ಅದನ್ನ when we think, ನಾವು ಯೋಚನೆ ಮಾಡಿದಾಗ ಇದ್ರದ್ದು ಕಾರಣಗಳು ಏನೇನಿರ್ಬೋದು? ಸೊ ಮೊದಲನೇದಾಗಿ ನಾವು ತಗೊಳ್ಳುವಂಥ ಒಂದು ಆಹಾರ, we have to, ನಾವು ಇವಾಗ ತಗೊಳ್ಳುವ ಆಹಾರದಲ್ಲಿ ನಾವು ಪೋಷಣೆ ಇದೆ.
ಹ್ಮ್
ಸೊ ಬಟ್ ಅದು ಹೇಗೆ ಬೆಳೆಸಿದ್ದಾರೆ, ಅದರಲ್ಲಿ ಹೋಗುವಂಥ ಕೆಮಿಕಲ್ಸ್ ಆಗಿರ್ಬೋದು, ಸೊ ಯಾವ ರೀತಿ ಅದನ್ನು ಬೆಳೆಸಿದ್ದಾರೆ, ಅದ್ರ ಜೊತೆಗೆ ನಾವು ತಗೊಳ್ಳುವಂಥ ಒಂದು ಪ್ರೊಸೆಸ್ಡ್ ಫುಡ್ ದೇಹಕ್ಕೆ ಅದು ಎಷ್ಟು ಎಕ್ಸೆಪ್ಟೆನ್ಸ್ ಇದೆ, ಸೊ ಅದು ಏನಾದರೂ ತೊಂದರೆ ಕೊಡ್ತಿದ್ಯಾ, ಈ ತೊಂದರೆನ ನಾವು ಅವಾಗಲೇ ಡಿಟೆಕ್ಟ್ ಮಾಡೋಕೆ ಆ ಸಾಧ್ಯತೆ ಕೂಡ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಅದರದ್ದು ತೊಂದರೆ ಯಾವಾಗಲೂ ಆಮೇಲೆ ಕಾಣಿಸ್ಕೊಳ್ಳುತ್ತೆ. We are not even able to blame it is because of that.
Hmm hmm
So ಇದು ಒಂದು ಆಹಾರದ ಒಂದು ಸಮಸ್ಯೆ ಆದರೆ, ನಾವು ತಗೊಳ್ಳುವಂಥ ಒಂದು ಆಹಾರ ಕೂಡ ನಾವು ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ನಾವು ಕೆಲವು ಸಲ ಆಹಾರಗಳು ಎಸ್ಪೆಷಲಿ ಇವಾಗ ಯಂಗ್ಸ್ಟರ್ಸ್ಗೆ they have that, ಅವರಿಗೆ ಬೇರೆ ಥರದ ಆಹಾರ ರುಚಿಯಿಂದ ಬೇರೆ ದೇಶದಲ್ಲಿ ಸಿಗುವಂಥ ಒಂದು ಆಹಾರನ ನಮ್ಮ ದೇಶದಲ್ಲಿ ಅದನ್ನು ತಯಾರಿಸಿ ನಾವು ಅದನ್ನು ತಿನ್ನುವಂಥದ್ದು. ಸೊ ಇದು ನಾವು ನಮ್ಮ ಲೋಕಲ್ ಫುಡ್ ಅಲ್ಲ, ನಮಗಾಗ್ತಾ ಇಲ್ಲ, ಅದು ನಮಗೆ ವಿಕೃತಿವಾಗಿ ಕೆಲಸ ಮಾಡ್ತಾ ಇದೆ.
ಸೊ ಇಲ್ಲಿನ ಪ್ರಕೃತಿಗೆ ನಮಗ ಆಗ್ತಾ ಇಲ್ಲ. ಹಾ. ಹ್ಮ್
ಅದು ಒಂದಾದ್ರೆ ಲೈಫ್ ಸ್ಟೈಲ್ ಕೂಡ. ಸೊ ಮೊದಲಿನ ಒಂದು ಸಮಯದಲ್ಲಿ ನಾವು ನಮ್ಮ ಓಡಾಟ ಜಾಸ್ತಿ ಇರ್ತಿತ್ತು. We would walk. ನಾವು ತುಂಬ ಚಿಕ್ಕ ಪುಟ್ಟ ಕೆಲಸಕ್ಕೂ ನಾವು ಹೋಗಿ ಅದನ್ನು ತಗೊಂಡು ಬರೋ ಒಂದು ಕೆಲಸಗಳಾಗ್ತಿತ್ತು.
ಹ್ಮ್
ಇತ್ತೀಚಿನ ದಿನದಲ್ಲಿ ಒಂದು ಟ್ಯಾಪ್, ಒಂದು mobile phone, we are done. Sedentary life style. So ಕೆಲಸಗಳು ಅದೇ ರೀತಿಯಲ್ಲಿದೆ. ಸೊ ಇವೆಲ್ಲ ಕೂಡ ಒಂದು ರೀತಿಯಲ್ಲಿ ಒಂದು ಕಾರಣ ಆಗುತ್ತೆ. ಅದು ಅಲ್ಲದೆ ನಾವಿರ್ತಕ್ಕಂಥ ಒಂದು ಪೊಲ್ಯೂಷನ್ ಎಕ್ಸ್ಪೋಜರ್ ಆಗಿರ್ಬೋದು, ಯೂಸ್ ಆಫ್ ಮೆಡಿಸಿನ್ಸ್ ಆಗಿರ್ಬೋದು, ಕೆಲವು ಸಲ ಹಲವಾರು ಬಾರಿ ಔಷಧಿಯ ಒಂದು ತಪ್ಪು ಪ್ರಯೋಗ ಆಗಿರ್ಬೋದು, ಅಥವಾ ಅದನ್ನು ತುಂಬ ಹೆಚ್ಚಾಗಿ ತಗೊಳ್ಳುವಂಥದ್ದು, ಅಥವಾ ಅದರದ್ದು ಒಂದು ಸೈಡ್ ಎಫೆಕ್ಟ್ ಆಗಿ ಕಾಣಿಸ್ಕೊಳ್ಳೋದು.
ಹ್ಮ್
ಸೊ ಇವೆಲ್ಲ ಕೂಡ there are so many factors which become a reason, ಒಂದು ಕಾಸ್ ಫಾರ್ ಇನ್ಫರ್ಟಿಲಿಟಿ ಅಥವಾ ಫರ್ಟಿಲಿಟಿ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಕೂಡ ಗಮನ ಒಂದು ಹರಿಸ್ಬೇಕಾಗತ್ತೆ ನಾವು. ಸೊ ನಾನು ಹೇಳ್ತಾ ಇದ್ದೆ, ಇವಾಗ ಕೆಲವರಿಗೆ ಇದು ನಾವು ಪ್ರಕೃತಿಯಾಗೂ ಅವ್ರಿಗೆ ತೊಂದರೆಗಳು ಕಾಣಿಸ್ಕೋಬಹುದು. ಕೆಲವರಿಗೆ ಒಂದು ರೀತಿಯಲ್ಲಿ ಅವ್ರಿಗೆ ಒಂಥರ nutritive value will not be very strong ಆಗಿರ್ಬೋದು, ಅಥವಾ ಅವ್ರಿಗೆ ಯಾವುದೋ ಒಂದು ಕಾಯಿಲೆ ಬಂದು ಅವರು ಒಂದು ಆ ಒಂದು ತೊಂದರೆಯಿಂದ ಅವರಿಗೆ ಫರ್ಟಿಲಿಟಿ ರಿಲೇಟೆಡ್ ಇಶ್ಯೂಸ್ಗಳು ಕಾಣಿಸ್ಕೊಳ್ಳೋದು.
ಹ್ಮ್
ಸೊ ಇವೆಲ್ಲ ಕೂಡ ಕೆಲವು ಕಾಸಸ್ ಆಗತ್ತೆ ಇನ್ಫರ್ಟಿಲಿಟಿಗೆ ಅಥವಾ ಫರ್ಟಿಲಿಟಿ ರಿಲೇಟೆಡ್ಗೆ ಅಂತ ಹೇಳ್ಬೋದು.
ಓಕೆ. ಅಂದ್ರೆ ನೇಚರ್ ಹಾಗೂ ನರ್ಚರ್ ಎರಡೂ ಅವರು ಹೇಗೆ ಬೆಳೆದು ಆ ಸ್ಟೇಜ್ವರೆಗೂ ಬಂದಿರ್ತಾರೆ ಅನ್ನೋದ್ರ ಮೇಲೆ ಇವೆಲ್ಲ ಪ್ರೀ ರೆಕ್ವಿಸಿಟ್ ಫ್ಯಾಕ್ಟರ್ಸ್ ಒಂದಲ್ಲ ಒಂದು ರೀತಿಲಿ ಪರಿಣಾಮ ಅನ್ನೋದು ಬೀರುತ್ತೆ.
ಪರಿಣಾಮ ಆಗುತ್ತೆ,
ಇಂಥದೇ ಕಾರಣ ಅಂತ ನಾವು ತೊಂದರೆಯನ್ನ ಕಂಡುಹಿಡಿಲಿಕ್ಕೆ ಕಷ್ಟ ಆಗುತ್ತೆ, because over a decade or 2-3 decades ನಮ್ಗೆ ಅದರ ಎಫೆಕ್ಟ್ಸ್ ಗೊತ್ತಾಗೋದ್ರಿಂದ by then we will be late to even recover back to the normal health.
ಕಷ್ಟ ಆಗತ್ತೆ, ಗೊತ್ತಾಗಕ್ ಶುರು ಆಗತ್ತೆ. ಹೌದು, S,
So ಈ ರೀತಿಯಾದಂಥ ಸಮಸ್ಯೆಗಳಿಂದ ಅನೇಕರು ಬಳಲ್ತಾ ಇರ್ತಾರೆ. ಪ್ರಾಯಶಃ ಈ ಕಾರ್ಯಕ್ರಮ ಹಾಗೂ ನೀವು ಇದರಲ್ಲಿ ನೀಡ್ತಿರುವಂತಹ ಒಂದು ಜಾಗೃತಿಯ ಮುಖೇನ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬಂದು ತಪಾಸಣೆಯನ್ನ ಮಾಡಿಸಿ ಉತ್ತಮವಾದಂತಹ ಸಂಸ್ಕಾರವನ್ನ ಉತ್ತಮ ಒಂದು ಪ್ರಾಜನಿಯೊಂದಿಗೆ ಪಡಿಬಹುದು ಅನ್ನೋದನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು Ayush TV ಪ್ರಸ್ತುತಪಡಿಸುವ ಈ ದಿನದ ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮ. ಇನ್ನೊಂದು ಕಾರ್ಯಕ್ರಮದಲ್ಲಿ ಎಂದಿನಂತೆ ಸಂಧಿಸೋಣ. ವಂದನೆಗಳು.